ಸರ್ ನಮಸ್ತೆ ಕಿರಣ್ ಸರ್.
ಸರ್ ನಮಸ್ತೆ.
ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ ಹೇಳಿ.
ಸರ್, ರೀಸೆಂಟ್ ಆಗಿ ಒಂದು ಆನೆ ಕ್ಯಾಪ್ಚರ್ ಬಗ್ಗೆ ತುಂಬಾ ಡಿಸ್ಕಷನ್ ಆಗ್ತಾ ಇದೆ.
ಹೌದು, ಇದೇನು ನಮ್ಮ ಸರಗೂರು ಬಾರ್ಡ್ರಲ್ಲಿ ಭೀಮಟ್ಕೆರೆ ಅಂತ ಫಾರೆಸ್ಟ್ ಬಾರ್ಡರ್ ಇದೆ, ಮುಳಿಯೂರು ರೇಂಜ್ ಅದು. ಅಲ್ಲಿ ಒಂದು ಸುಮಾರು ಒಂದು 35 ವರ್ಷದ್ದು ಕಾಡಾನೆ ಅದು. 35ರಿಂದ 40 ವರ್ಷದ ಕಾಡಾನೆ, ಗಂಡು ಕಾಡಾನೆ. ಅದನ್ನ ಹಿಡಿಬೇಕು ಅಂತ ಆರ್ಡರ್ ಆಗಿದೆ. ಆ ಕಾಡಾನೆ ಹಿಡಿಯೋಕೆ ನಮ್ಮ ದುಬಾರೆ ಕ್ಯಾಂಪಿಂದ Dananjaya, Prashantha, Sugriva ಹಾಗೂ ನಮ್ಮ ಈಗ 15 ವರ್ಷದ ಯಂಗ್ ಆನೆ ಅಯ್ಯಪ್ಪ ಕೂಡ ಹೋಗಿದೆ. ಹಾಗೆ ನಮ್ಮ ದೊಡ್ಡರವೆ ಕ್ಯಾಂಪಿಂದ Ekalavya ಕೂಡ ಹೋಗಿದೆ. 5 ಆನೆಗಳು ನಿನ್ನೆ ನೈಟು 10 ಗಂಟೆಗೆ ಅಲ್ಲಿ ಬಂತು ಕ್ಯಾಂಪ್ಗೆ. ಆ ಆನೆ ಏನಕ್ಕೆ ಕ್ಯಾಪ್ಚರ್ಗೆ ಆರ್ಡರ್ ಆಗಿದೆ ಅಂದ್ರೆ, ಸುಮಾರು ಬೆಳಗಿನ ಜಾವ 4 ಗಂಟೆಗೆ ಒಂದು ವ್ಯಕ್ತಿ ತೋಟಕ್ಕೆ ಹೋಗಿರ್ತಾರೆ. ಅವಾಗ ಆನೆ ಅಟ್ಯಾಕ್ ಆಗುತ್ತೆ ಅಲ್ಲಿ, ಅವ್ರು ಮೃತ ಪಡ್ತಾರೆ ಆನೆ ಅಟ್ಯಾಕ್ ಅಲ್ಲಿ. ಅದಕ್ಕೆ ಇದು ಕ್ಯಾಪ್ಚರ್ಗೆ ಆರ್ಡರ್ ಆಗುತ್ತೆ. ಇದಕ್ಕಿಂತ ಮುಂಚೆ ಆನೆ ಅದೇನಿದೆ ರೈಲ್ವೆ ಬ್ಯಾರಿಗೇಟ್, ಸುಮಾರು ವಿಡಿಯೋಗಳು ನೋಡಿರ್ಬೇಕು ನೀವು. ಅದು ಪಾಸ್ ಆಗ್ತಾ ಇರುತ್ತೆ ರೈಲ್ವೆ ಬ್ಯಾರಿಗೇಟು, ಹಾಗೆ ಆಮೇಲೆ ಸುಮಾರು ಮರಗಳನ್ನೆಲ್ಲ ತಳ್ಕೊಂಡು ಹೋಗ್ತಾ ಇರುತ್ತೆ ಅದು. ಅದಕ್ಕೆ ಆಕ್ಚುಲಿ ಏನಂದ್ರೆ ಒಂದ್ ಕಣ್ ಕಾಣಲ್ಲ ಅಂತ ಹೇಳ್ತಾರೆ. ಅದು ಏನಕ್ಕೆ ಅಂದ್ರೆ ಅಲ್ಲಿನ ಲೋಕಲ್ ಪೀಪಲ್ಲು ಹಾಗೂ ಏನಲ್ಲಿ ಓಡಾಡ್ತಾರೆ, ಅದು ಬಾರ್ಡ್ರಿಗೆ ಬಂದಾಗ ಅದಕ್ಕೆ ಅಟ್ಯಾಕ್ ಮಾಡಿರೋದಾಗಿರ್ಬೋದು, ಇಲ್ಲ ಚೆರೆಯಿಂದ ಹೊಡೆದಿರೋ ಏಟ್ಗಳಾಗಿರ್ಬೋದು, ತುಂಬಾ ಇದೆ ಅಂತ ಹೇಳ್ತಿದ್ದಾರೆ.
ಓಕೆ ಓಕೆ.
ಆದ್ರಿಂದ ಅದು ಗಾಬರಿಯಾಗಿ ಅದು ಈ ತರ ಗ್ರಾಮದ ಅಂಚಿಗೆ ಬಂದು ಅಟ್ಯಾಕ್ ಮಾಡಿರ್ಬೋದು ಅಂತ ಚಾನ್ಸಸ್ ಇದೆ. ಅದು ಏನಾಯ್ತು, ಈಗ 3 ದಿನದ ಹಿಂದೆ ಒಬ್ರು ವ್ಯಕ್ತಿ ಮೇಲೆ ಅಟ್ಯಾಕ್ ಆಯ್ತಲ್ಲ, ಅದಕ್ಕೆ ಕ್ಯಾಪ್ಚರ್ಗೆ ಆರ್ಡರ್ ಆಗಿದೆ. ನಾನು ಕೂಡ ಇವತ್ತು ಅಲ್ಲಿ ಹೋಗಿದ್ದೆ ಆನೆಗಳ ಹತ್ರ. ಇವತ್ತು ಆನೆ ಏನಿದೆ ಅದು ಇವತ್ತು ನಮ್ಮ ಸಾಕಾನೆಗಳೇನಿದೆ ಕ್ಯಾಂಪಲ್ಲೇ ಇದ್ರು. ಇವತ್ತು ಯಾವುದೇ ರೀತಿ ಕಾರ್ಯಾಚರಣೆಗೆ ಹೋಗ್ಲಿಲ್ಲ. ಯಾಕಂದ್ರೆ ಅಲ್ಲಿ ಹುಲಿ ಕಾರ್ಯಾಚರಣೆ ಬೇರೆ ನಡೀತಾ ಇದೆ ಇದು ಕೊಡಗು ಭಾಗದಲ್ಲಿ. ಅಲ್ಲೂ ಸ್ವಲ್ಪ ಅಧಿಕಾರಿಗಳು ಬ್ಯುಸಿ ಇರ್ಬೋದು, ಹಾಗಾಗಿ ಇಲ್ಲಿಗೆ ಯಾರು ಬಂದಿರ್ಲಿಲ್ಲ ಇವತ್ತು. ನಾಳೆ ಕಾರ್ಯಾಚರಣೆ ಆಗ್ಬೋದು ಬೆಳಗ್ಗೆನೆ. ನಮ್ಮ ಸಾಕಾನೆಗಳಿಗೆ ಪೂಜೆ ಮಾಡಿ ಆ ಆನೆನ ಕ್ಯಾಪ್ಚರ್ ಮಾಡಿ ಅದನ್ನ ಟ್ರಾನ್ಸ್ಲೋಕೇಟ್ ಮಾಡ್ತಾರೋ ಇಲ್ಲ ಅಂದ್ರೆ ಕ್ರಾಲ್ಗೆ ಹಾಕ್ತಾರೋ ನೋಡ್ಬೇಕು. ಅದು ಕೂಡ ಒಂದ್ ಒಳ್ಳೆ ಗಂಡಾನೆನೆ, ಚೆನ್ನಾಗಿದೆ ನೋಡಕ್ಕೆ. ಬೇಕಾದ್ರೆ ವಿಡಿಯೋ ಇದೆ, ಕಳಿಸ್ಕೊಡ್ತೀನಿ ನೋಡಿ. ಅದು ರೈಲ್ವೆ ಬ್ಯಾರಿಗೇಟ್ ಹತ್ರ ಎಲ್ಲ ಬಂದು ಹೋಗ್ತಾ ಇದೆ. ಹಾಗೆ ಅದು ಒಂದು ವೈರ್ ಏನಿದೆ, ವೈರ್ನ ಪಾಸ್ ಮಾಡ್ಬೇಕಾದ್ರೆ ಅದು ಕ್ಲಿಯರ್ ಆಗಿ ಅಬ್ಸರ್ವ್ ಆಗುತ್ತೆ. ಅದು ಮೈ ಮೇಲೆ ಗಾಯಗಳು ಹಾಗೂ ಅದು ಒಂದು ಲೆಫ್ಟ್ ಸೈಡ್ ಕಣ್ ಕಾಣಿಸಲ್ಲ ಅಂತ ಅನ್ಸುತ್ತೆ. ಅದು ವೈರ್ ಇರುತ್ತೆ, ಅದು ವೈರ್ ದೂಕುತ್ತೆ ನೋಡಿ. ಅದು ಲೆಫ್ಟ್ ಸೈಡ್ ಕಣ್ಗೆ ಸೈಟ್ ಆಗಲ್ಲ ವೈರ್ ಅದು. ಅದು ಹಂಗೆ ಪಾಸ್ ಆಯ್ತಾ ಇದೆ ನೋಡಿ.
ಓಕೆ.
ಆ ತರ ಆಗಿದೆ. ಈಗ ನಾಳೆ ಕಾರ್ಯಾಚರಣೆಗೆ ಹೋಗ್ಬೇಕು.
ಈಗ ಯಾವ ಆನೆಗಳು ಕಾರ್ಯಾಚರಣೆಗೆ ಹೋಗ್ತಾ ಇದೆ ಸರ್?
ಆಲ್ರೆಡಿ ಅಲ್ಲಿ ಹೋಗಿದೆ. ನಮ್ಮ ಧನಂಜಯ ಆಗಿರ್ಬೋದು, Sugriva ಆಗಿರ್ಬೋದು, Prashantha, Ekalavya, Ayyappa, ಇಷ್ಟು ಆನೆಗಳೆಲ್ಲ ಸೀನಿಯರ್ ಆನೆಗಳೇನೆ.
ಹ್ಮ್ ಹ್ಮ್ ಹ್ಮ್. ಈಗ ಐದು. ಹ್ಮ್
ಅದರಲ್ಲಿ ಅಯ್ಯಪ್ಪ ಒಂದು ಇವಾಗ ಎರಡನೇ ಕಾರ್ಯಾಚರಣೆ. ಮೊದಲನೇದು ಈಗ 15 ದಿನದ ಹಿಂದೆ ಬಿಕ್ಕೋಡ್ ಗ್ರಾಮದಲ್ಲಿ ಮಾಡಿದ್ರಲ್ಲ ನಮ್ಮ ಸಕಲೇಶ್ಪುರ ಸೈಡು, ಅದರಲ್ಲಿ ಭಾಗವಹಿಸಿತ್ತು ಅಯ್ಯಪ್ಪ.
ಹ್ಮ್
ಇದು ಅಯ್ಯಪ್ಪನ್ಗೆ ಎರಡನೇ ಕಾರ್ಯಾಚರಣೆ. ಇನ್ ಮಿಕ್ಕಿದಕ್ಕೆಲ್ಲ ನಮ್ಮ ಆನೆಗಳಿಗೆ ಎಲ್ಲ ಸೀನಿಯರ್ ಇದ್ದಾನೆ. ನಮ್ಮ Prashantha ಇದ್ದಾನೆ ಕ್ಯಾಪ್ಟನ್ ಆಗಿ, Dananjaya ಇದ್ದಾನೆ, ಹಾಗೆ ನಮ್ಮ ಸುಗ್ರೀವನು ಇದ್ದಾನೆ, Ekalavya ಅದಕ್ಕೂ ಕೂಡ ಈಗ ಆನೆ ಕಾರ್ಯಾಚರಣೆಯಲ್ಲಿ ಅವನು ಕೂಡ ಪಳಗಿದ್ದಾನೆ.
ಹ್ಮ್ ಹ್ಮ್
ವಿಕ್ರಾಂತ್ ಕಾರ್ಯಾಚರಣೆ ಆಗಿರ್ಬೋದು, ನಮ್ಮ ರಾಮನಗರದಲ್ಲಿ ಹಿಡಿದಂತ ಕಾರ್ಯಾಚರಣೆಯಲ್ಲೆಲ್ಲ ತುಂಬಾ ಅದ್ಭುತವಾಗಿ ಕೆಲಸ ಮಾಡಿರೋ ಆನೆ ಏಕಲವ್ಯನೂ ಕೂಡ.
ಹ್ಮ್ ಹ್ಮ್
ಅವನು ಕೂಡ ಒಂದು ಫ್ಯೂಚರ್ ಅಲ್ಲಿ ಒಳ್ಳೆ ಸ್ಟಾರ್ ಅನ್ಬೋದು. ನಮ್ಮ ಮಹೇಂದ್ರ ಆಗಿರ್ಬೋದು, Ekalavya, Sugriva ಇದೆಲ್ಲ ಒಂದು ಅಸೆಟ್ ಆನೆಗಳೇ ನಮ್ಮ ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ.
ಹ್ಮ್ ಹ್ಮ್. ಓಕೆ, ಈಗ ಕ್ಯಾಪ್ಚರ್ ಮಾಡಕ್ ಹೊರಟಿರ್ತಕ್ಕಂಥ ಆನೆದು ಏಜ್ ಎಷ್ಟಾಗಿದೆ ಸರ್?
ಅದೇ ಹೇಳಿದ್ನಲ್ಲ, ಸುಮಾರು ಒಂದು 35ರಿಂದ 40 ವರ್ಷದ ಒಳಗಡೆನೆ ಅದು.
ಹ್ಮ್. ಇದು
ಒಳ್ಳೆ ಮೇಲ್ ಟಸ್ಕರ್ ಅದು.
ಹಾ.
ಈಗ ಏನ್ ಅದು ನಾಳೆ ಇಡೀ ಅದು ಕ್ಯಾಪ್ಚರ್ ಮಾಡಿದಾಗ ಗೊತ್ತಾಗುತ್ತೆ ಅದ್ರದ್ದು ಡಾಕ್ಟ್ರು ಅವ್ರು ಏನು ಹೇಳ್ತಾರೆ ಏಜು, ಹಾಗೂ ಅದೇನು ಟ್ರಾನ್ಸ್ಲೊಕೇಟ್ ಮಾಡ್ತಾರೋ ಇಲ್ಲ ಕ್ರಾಲ್ಗೆ ಹಾಕ್ತಾರೋ ನೋಡಬೇಕು.
ಹಾ.
ಅದಕ್ಕೂ ಹಾಗೂ ಸುಮಾರು ಚೆರೆ ಏಟ್ಗಳು ಬಿದ್ದಿದೆ, ಅದನ್ನು ಕೂಡ ನೋಡಬೇಕು.
ಹ್ಮ್
ಅಲ್ಲಿರೋ ಬಾರ್ಡ್ರಲ್ಲಿ ಅದ್ರ ಮೇಲೆ ಅಟ್ಯಾಕ್ ಕೂಡ ಮಾಡಿರ್ತಾರೆ.
ಹ್ಮ್
ಅವ್ರಿಗ ತೋಟಕ್ಕೆ ನುಗ್ತು ಅಂದ್ಬಿಟ್ಟು ಕಲ್ಲಲ್ಲಿ ಹೊಡೆದಿರೋದಾಗಿರ್ಬೋದು, ಇಲ್ಲ ನಮ್ಮ ಕೊಡಗು ಬಾರ್ಡ್ರಲ್ಲಿ ಹೊಡಿತಾರಲ್ಲ ಚೆರೆ ಏಟ್ ಅಂತಾರಲ್ಲ, ಅದು ಕೂಡ ಆಗಿರ್ಬೋದು, ಚಾನ್ಸಸ್ ಇದೆ.
ಹ್ಮ್ ಹ್ಮ್
ಅದು ಕಣ್ಣು ಹೋಗಿರೋ ಚಾನ್ಸಸ್ ಚೆರೆ ಏಟ್ ಬಿದ್ದಿ ಹೋಗಿರ್ಬೋದು ಅಂತ ಒಂದು ಇದಿದೆ, ಮಾಹಿತಿ ಇದೆ ಅಲ್ಲಿನ ಗ್ರಾಮಸ್ಥರು ಹೇಳೋ ಪ್ರಕಾರ. ಏನಕ್ಕೆ ಅಂದ್ರೆ ಅದು ಇಷ್ಟು ವರ್ಷದಿಂದ ಎಲ್ಲೂ ಸೈಟ್ ಆಗದೆ ಇರೋ ಆನೆ, ಅದ್ರ ಹೆಸರು ಬೈರ ಅಂತ ಕರೀತಾರೆ ಅಲ್ಲಿ,
ಹ್ಮ್ ಹ್ಮ್
ಕೋಟೆ ಬೈರ ಅಂತ ಕರೀತಾರೆ ಅದನ್ನ.
ಹ್ಮ್
ಈಗ ಸಡನ್ ಆಗಿ ಈಗ ಒಂದು 3ರಿಂದ 4 ತಿಂಗಳಿಂದ ಅದು ಈ ತರ ಬರ್ತಾ ಇದೆ ಅಂದ್ರೆ ಅದೇ ಚೆರೆ ಏಟಿಂದ ಏನಾದ್ರು ಆಗಿರ್ಬೋದು, ಗಾಯ ಆಗಿರ್ಬೋದು ಅನ್ನೋ ಒಂದು ಚಾನ್ಸ್ ಇದೆ.
ಹ್ಮ್ ಹ್ಮ್. ಓಕೆ ಓಕೆ, ಅಂದ್ರೆ ಇವತ್ತು ಟ್ರ್ಯಾಕ್ ಆಗಿಲ್ವಾ ಅಥವಾ ನಾಳೆಯಿಂದ ಅಫಿಷಿಯಲಿ ಕಾರ್ಯಾಚರಣೆ ಸ್ಟಾರ್ಟಾ?
ಇಲ್ಲ, ಇವತ್ತೇ ಆಗ್ಬೇಕಾಗಿತ್ತು ಅದು. ಆಕ್ಚುಲಿ ಸಮ್ ರೀಸನ್ಸ್ ಇಂದ ಅದು ಮಾಡ್ಲಿಲ್ಲ, ಇವತ್ತು ನಾಳೆ ಆಗುತ್ತೆ.
ಓಕೆ ಓಕೆ, ಸೊ ಈಗ ಟೋಟಲ್ ಆಗಿ 5 ಆನೆಗಳಿಂದ ಕಾರ್ಯಾಚರಣೆ ಅನ್ನೋದು ನಡೀತಾ ಇದೆ.
ಹೌದೌದು, 5 ಆನೆಯಿಂದ ನಡೆಯುತ್ತೆ.
ಓಕೆ ಸರ್, ತುಂಬ ಧನ್ಯವಾದಗಳು ಸರ್ ಮಾಹಿತಿ ಕೊಟ್ಟಿದ್ದಕ್ಕೆ.